ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸಂಸತ್ತಿನಲ್ಲಿ ಆರ್ಥಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ್ನ ಮಂಡಿಸಿದ್ದಾರೆ. ತಮ್ಮ ಒಂಬತ್ತನೇ ನಿರಂತರ ಕೇಂದ್ರ ಬಜೆಟ್ ಅನ್ನ ಫೆಬ್ರವರಿ ಒಂದರಂದು ಮಂಡಿಸುವ ಮೊದಲು ಈ ಮಹತ್ವದ ದಾಖಲೆಯನ್ನ ಲೋಕಸಭೆ ಮತ್ತು ರಾಜ್ಯಸಭೆಯ ಮುಂದೆ ಇಟ್ಟಿದ್ದಾರೆ. ಮುಖ್ಯ ಆರ್ಥಿಕ ಸಲಹೆಗಾರರ ಕಚೇರಿಯಿಂದ ಸಿದ್ಧಗೊಂಡ ಈ ಸಮೀಕ್ಷೆ ಭಾರತದ ಇತ್ತೀಚಿನ ಆರ್ಥಿಕ ಸಾಧನೆ, ವೃದ್ಧಿ ದರ, ಹಣಕಾಸು ಸ್ಥಿತಿ, ಸವಾಲುಗಳು ಮತ್ತು ಮುಂದಿನ ದಿಕ್ಕುಗಳನ್ನು ಸಮಗ್ರವಾಗಿ ವಿಶ್ಲೇಷಿಸುತ್ತದೆ. ಆರ್ಥಿಕ ಸಮೀಕ್ಷೆಯ ಪ್ರಕಾರ ಭಾರತ ವಿಶ್ವದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಪ್ರಮುಖ ಆರ್ಥಿಕತೆಯಾಗಿ ಮುಂದುವರೆದಿದೆ. ಜಾಗತಿಕ ಆರ್ಥಿಕ ಅನಿಶ್ಚಿತತೆ, ಯುದ್ಧ ಪರಿಸ್ಥಿತಿಗಳು ಹಾಗೂ ಹಣದುಬ್ಬರದ ಒತ್ತಡಗಳ ನಡುವೆಯೂ ಭಾರತ ತನ್ನ ಆಂತರಿಕ ಬಲದ ಮೇಲೆ ನಿಂತು ಸ್ಥಿರ ಬೆಳವಣಿಗೆಯನ್ನ ಸಾಧಿಸಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಹಣಕಾಸು ವರ್ಷದಲ್ಲಿ ಭಾರತದ ಜಿಡಿಪಿ ವೃದ್ಧಿ ದರವು ಸುಮಾರು ಏಳು ಪಾಯಿಂಟ್ ನಾಲ್ಕು ಶೇಕಡ ಇರಲಿದೆ ಎಂದು ಅಂದಾಜಿಸಲಾಗಿದೆ. ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಹಣಕಾಸು ವರ್ಷಕ್ಕೆ ಆರು ಪಾಯಿಂಟ್ ಎಂಟರಿಂದ ಏಳು ಪಾಯಿಂಟ್ ಎರಡು ಶೇಕಡ ವೃದ್ಧಿ ದರ ನಿರೀಕ್ಷಿಸಲಾಗಿದೆ. ಈ ವೃದ್ಧಿಗೆ ಪ್ರಮುಖ ಕಾರಣವಾಗಿ ದೇಶೀಯ ಬಳಕೆ, ಖಾಸಗಿ ಹೂಡಿಕೆ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಎಂದು ಗುರುತಿಸಲಾಗಿದೆ. ಜನರ ಖರ್ಚು ಶಕ್ತಿ ಹೆಚ್ಚಿರುವುದರಿಂದ ಖಾಸಗಿ ಬಳಕೆ ಭಾರತದ ಆರ್ಥಿಕತೆಯ ಪ್ರಮುಖ ಚಾಲಕವಾಗಿದೆ. ರಸ್ತೆ, ರೈಲು, ವಿಮಾನ ನಿಲ್ದಾಣ, ಬಂದರುಗಳಂತಹ ಮೂಲಸೌಕರ್ಯ ಯೋಜನೆಗಳಿಗೆ ಸರ್ಕಾರ ಹೂಡಿಕೆ ಹೆಚ್ಚಿಸಿರುವುದು ಉದ್ಯೋಗ ಸೃಷ್ಟಿಗೂ ಸಹಕಾರಿಯಾಗಿದೆ. ಆರ್ಥಿಕ ಸಮೀಕ್ಷೆಯು ಹಣದುಬ್ಬರ ನಿಯಂತ್ರಣದಲ್ಲಿದೆ ಎಂದು ಹೇಳಿದೆ. ಗ್ರಾಹಕ ಬೆಲೆ ಸೂಚ್ಯಂಕ ಅಂದ್ರೆ ಸಿಪಿಐ ಆಧಾರಿತ ದುಬಾರಿತನ ಕಳೆದ ವರ್ಷಗಳಿಗಿಂತ ಕಡಿಮೆಯಾಗಿದೆ. ಇದರಿಂದ ಸಾಮಾನ್ಯ ಜನರ ಖರೀದಿ ಸಾಮರ್ಥ್ಯ ಕಾಪಾಡಲ್ಪಟ್ಟಿದೆ. ಅಲ್ಲದೆ ಭಾರತದ ವಿದೇಶಿ ವಿನಿಮಯ ಭಂಡಾರ ಭದ್ರವಾಗಿದ್ದು ಜಾಗತಿಕ ಅಪಘಾತಗಳನ್ನು ಎದುರಿಸುವ ಶಕ್ತಿ ದೇಶಕ್ಕಿದೆ ಎಂದು ಸಮೀಕ್ಷೆ ಸ್ಪಷ್ಟಪಡಿಸಿದೆ. ಹಣಕಾಸು ಶಿಸ್ತು ವಿಷಯದಲ್ಲೂ ಸರ್ಕಾರ ಮುನ್ನಡೆ ಸಾಧಿಸಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ರಾಜಸ್ವ ಕೊರತೆಯಿಂದ ಜಿಡಿಪಿಯು ನಾಲ್ಕು ಪಾಯಿಂಟ್ ನಾಲ್ಕು ಶೇಕಡಕ್ಕೆ ಇಳಿಸುವ ಗುರಿ ಇಟ್ಟುಕೊಂಡಿದ್ದು, ಇದು ಹಿಂದಿನ ವರ್ಷಕ್ಕಿಂತ ಕಡಿಮೆ. ಇದು ದೇಶದ ಹಣಕಾಸು ಸ್ಥಿರತೆಗೆ ಉತ್ತಮ ಸೂಚಕವಾಗಿದೆ. ಆದರೆ ಸಮೀಕ್ಷೆ ಕೆಲವು ಸವಾಲುಗಳನ್ನು ಎಚ್ಚರಿಸಿದೆ. ಜಾಗತಿಕ ರಾಜಕೀಯ ಉದ್ವಿಗ್ನತೆ, ಅಂತಾರಾಷ್ಟ್ರೀಯ ವ್ಯಾಪಾರಗಳಲ್ಲಿ ಅಡೆತಡೆಗಳು, ತೈಲ ಬೆಲೆಗಳ ಏರಿಳಿತ ಹಾಗೂ ಬಂಡವಾಳ ಹರಿವಿನ ಅಸ್ಥಿರತೆಗಳು ಭಾರತದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಜೊತೆಗೆ ಉತ್ಪಾದನಾ ಕ್ಷೇತ್ರವನ್ನ ಇನ್ನಷ್ಟು ಬಲಪಡಿಸುವುದು, ರಫ್ತು ಹೆಚ್ಚಿಸುವುದು ಮತ್ತು ಜಾಗತಿಕ ಸರಪಳಿ ವ್ಯವಸ್ಥೆಯಲ್ಲಿ ಭಾರತದ ಪಾತ್ರವನ್ನ ವಿಸ್ತರಿಸುವ ಅಗತ್ಯವಿದೆ ಎಂದು ಸಮೀಕ್ಷೆ ತಿಳಿಸಿದೆ. ಉದ್ಯೋಗ ಸೃಷ್ಟಿಯಲ್ಲೂ ಸಕಾರಾತ್ಮಕ ಸೂಚನೆಗಳಿವೆ. ವಿವಿಧ ಕ್ಷೇತ್ರಗಳಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚಾಗ್ತಿದ್ದು, ಹೊಸ ಕಾರ್ಮಿಕ ಸಂಹಿತೆಗಳು ಜಾರಿಗೆ ಬಂದ ಬಳಿಕ ಕಾರ್ಮಿಕರ ಕಲ್ಯಾಣ ಹಾಗೂ ಉದ್ಯಮ ಸ್ನೇಹಿ ವಾತಾವರಣ ರೂಪುಗೊಳ್ಳಲಿದೆ ಎಂದು ಸಮೀಕ್ಷೆ ಹೇಳಿದೆ. ಒಟ್ಟಾರೆಯಾಗಿ ಆರ್ಥಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಭಾರತ ಬಲಿಷ್ಠ, ಸ್ಥಿರ ಮತ್ತು ಭವಿಷ್ಯಮುಖಿ ಆರ್ಥಿಕತೆಯತ್ತ ಸಾಗ್ತಿದೆ ಎಂಬ ಸ್ಪಷ್ಟ ಸಂದೇಶವನ್ನು ನೀಡಿದೆ. ಮುಂಬರುವ ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಸಮೀಕ್ಷೆಯ ಶಿಫಾರಸುಗಳು ನೀತಿ ನಿರ್ಧಾರಗಳಿಗೆ ದಿಕ್ಕು ನೀಡಲಿದ್ದು, ದೇಶದ ದೀರ್ಘಕಾಲೀನ ಅಭಿವೃದ್ಧಿಗೆ ಮಹತ್ವದ ಪಾತ್ರವನ್ನು ವಹಿಸಲಿದೆ.